ಒಂದಿಂಚು ಜಾಗಕ್ಕೆ ಬಡಿದಾಡುವ ಜನರ ನಡುವೆ ಇಲ್ಲೊಬ್ಬ ಶಿಕ್ಷಣ ಪ್ರೇಮಿ ನಾಲ್ಕು ಪಾಯಿಂಟ್ ನಾಲ್ಕು ಗುಂಟೆ ಜಾಗವನ್ನ ಶಾಲೆಗೆ ದಾನ ಮಾಡಿ ಶಾಲೆ ಹೆಸರಿಗೆ ಆರ್ ಟಿಸಿ ಮಾಡಿಕೊಡುವ ಮೂಲಕ ಶೈಕ್ಷಣಿಕ ಪ್ರೇಮ ಮೆರೆದಿದ್ದಾರೆ. ಹಾಗಾದರೆ ಯಾರಿವರು ಎಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಇಂದಿನ ದಿನಮಾನಗಳಲ್ಲಿ ಭೂಮಿಗಾಗಿ ಹೊಡೆದಾಟ ನಡೆಯುವುದು ಸಾಮಾನ್ಯ ಎಂಬಂತಾಗಿದೆ. ಆದರೆ ಬೆಳಕೆಯ ಉದ್ಯಮಿ ಮಾದೇವ ನಾಯ್ಕ್ ದಂಪತಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ತನ್ನ ಖರೀದಿಯ ಜಾಗದಲ್ಲಿ ಸರ್ಕಾರಿ ಶಾಲೆಯ ಉಳಿವಿಗಾಗಿ ಶಾಲೆಯ ನಿಗದಿತ ನಾಲ್ಕು ಪಾಯಿಂಟ್ ನಾಲ್ಕು ಗುಂಟೆ ಜಾಗವನ್ನು ದಾನವಾಗಿ ನೀಡಿ ಜಾಗದ ಹೆಸರು ದಾಖಲಾತಿಯನ್ನ ಶಾಲಾ ಮುಖ್ಯಾಧ್ಯಾಪಕರಿಗೆ ಹಸ್ತಾಂತರಿಸುವ ಮೂಲಕ ಎಲ್ಲರ ಪ್ರಶಂಸೆಗೂ ಪಾತ್ರರಾಗಿದ್ದಾರೆ.
ಇಲ್ಲಿ ನಾವು ಬಂದು ಏಳು ವರ್ಷ ಆಯಿತು. ನಮ್ಮ ಶಾಲೆ ಇದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಸ್ಥಾಪನೆ ಆಗಿ ಹಿಂದೆ ಸ್ಥಳೀಯರು ಯಾರೋ ಈ ಜಾಗವನ್ನು ತಗೊಂಡಿದ್ರು. ಇಷ್ಟು ವರ್ಷ ಆದರೂ ನಮ್ಮ ಸ್ಕೂಲಿಗೆ ಈ ಜಾಗ ಸ್ಕೂಲಿನ ಜಾಗಕ್ಕೆ ಹೆಸರಾಗಲಿಲ್ಲ ಆಗಿತ್ತು. ಈ ವರ್ಷ ಈ ಲಾಸ್ಟ್ ಇಯರ್ದಲ್ಲಿ ಶ್ರೀಯುತ ಮಹಾದೇವ್ ನಾಯ್ಕ ಅವರು ಈ ಜಾಗವನ್ನು ತಗೊಂಡು ನ ತಮ್ಮ ಸ್ವಂತ ಖರ್ಚಿನಿಂದ ತಮ್ಮ ಸ್ವಂತ ಖರ್ಚಿನಿಂದ ಈ ಜಾಗವನ್ನು ನಮ್ಮ ಸ್ಕೂಲಿನ ಶಾಲೆಗೆ ವರ್ಗಾಯಿಸಿದ್ದಾರೆ. ಮತ್ತು ಯಾವುದೇ ರೀತಿಯ ಸಹಾಯವಿಲ್ಲದೆ ತಾವೇ ತಮ್ಮ ಎಲ್ಲ ಖರ್ಚನ್ನು ನಿರ್ವಹಿಸಿಕೊಂಡು ನಮಗೆ ಈ ಜಾಗವನ್ನು ಹಸ್ತಾಂತರಿಸಿದ್ದಾರೆ. ಅದಕ್ಕಾಗಿ ನಮ್ಮಿಂದ ಮತ್ತು ಈ ಊರಿನ ನಾಗರಿಕರಿಂದ ಮತ್ತು ಶಾಲೆ ಶಿಕ್ಷಕರ ಮತ್ತು ನಮ್ಮಿಂದ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಭಟ್ಕಳ ತಾಲೂಕಿನ ಬೆಳಕೆ ಪಂಚಾಯತ್ ವ್ಯಾಪ್ತಿಯ ನೂಜಮಜರೆಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೆರ್ಬುಡ್ಕಿ ಶಾಲೆಯು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಆರಂಭಗೊಂಡಿದ್ದು, ಅಲ್ಲಿಂದ ಕಳೆದ ಒಂದು ವರ್ಷದಿಂದೀಚೆಗೆ ಊರಿನ ಸ್ಥಳೀಯರೋರ್ವರ ಹೆಸರಿನಲ್ಲಿ ಶಾಲೆ ಸಹಿತ ಖಾಲಿ ಜಾಗವೂ ಇತ್ತು. ಅಲ್ಲಿಂದ ಸಾಕಷ್ಟು ಬಾರಿ ಖಾಸಗಿ ವ್ಯಕ್ತಿಗೆ ಶಾಲೆಯ ಮೂಲಭೂತ ಸೌಕರ್ಯಕ್ಕಾಗಿ ಶಾಲೆಯ ಜಾಗವನ್ನು ಪ್ರತ್ಯೇಕವಾಗಿ ಪಹಣಿ ಮಾಡಿಕೊಡಬೇಕೆಂದು ಮನವಿ ಮಾಡಿದ್ರು. ಆದರೆ ಕೆಲವೊಂದು ಕಾರಣದಿಂದಾಗಿ ಶಾಲೆಯ ಭೂಮಿಗೆ ಪ್ರತ್ಯೇಕ ಪಹಣಿ ಮಾಡಲು ಸಾಧ್ಯವಾಗಿಲ್ಲ. ಈ ಶಾಲೆಯಲ್ಲಿ ಸದ್ಯಕ್ಕೆ ಒಂದನೇ ತರಗತಿಯಿಂದ ಐದನೇ ತರಗತಿಯ ತನಕ ಇಪ್ಪತ್ತೈದು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಶಾಲೆಯು ದಟ್ಟ ಕಾಡಿನಲ್ಲಿ ಶಾಲೆ ಇದೆ. ಹೆರ್ಬುಡ್ಕಿಯ ಶಾಲೆಯ ಜಾಗವು ಖಾಸಗಿ ವ್ಯಕ್ತಿಯ ಹೆಸರಿನಲ್ಲಿತ್ತು. ಶಾಲೆಯ ಪಕ್ಕದ ಮಾಲ್ಕಿ ಭೂಮಿಯನ್ನ ಕಲಬಂಡಿ ಮಹಾದೇವ್ ನಾಯ್ಕ್ ದಂಪತಿ ಖರೀದಿ ಮಾಡಿದ್ರು. ಈ ವೇಳೆ ಇವರ ಖರೀದಿ ಜಾಗದಲ್ಲಿಯೇ ಶಾಲೆಯು ಒಳಗೊಂಡಿರುವುದು ಮಹಾದೇವ್ ನಾಯ್ಕ್ ಅವರ ಗಮನಕ್ಕೆ ಬಂತು. ಅದಾದ ಬಳಿಕ ಖುದ್ದು ಮಹಾದೇವ್ ನಾಯ್ಕ್ ಅವರೇ ಶಾಲೆ ಜಾಗದ ಪಹಣಿ ಪತ್ರ ಮಾಡಿಸಿಕೊಟ್ಟು ಮುಖ್ಯ ಶಿಕ್ಷಕಿಗೆ ದಾಖಲೆ ಪತ್ರವನ್ನ ಶಾಲೆಗೆ ತೆರಳಿ ಹಸ್ತಾಂತರಿಸುವ ಮೂಲಕ ಶೈಕ್ಷಣಿಕ ಪ್ರೇಮ ಮೆರೆದರು. ಈ ಶಾಲೆಗೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ಇಲ್ಲಿಯ ತನಕ ಅಂದರೆ ಮೂವತ್ತೆರಡು ವರ್ಷದ ಬಳಿಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಹಣಿ ಪತ್ರ ಮಾಡಿಕೊಟ್ಟ ಮಹಾದೇವ್ ನಾಯ್ಕ್ ಅವರ ಶಿಕ್ಷಣ ಪ್ರೇಮಕ್ಕೆ ಶಾಲಾ ಮುಖ್ಯ ಶಿಕ್ಷಕಿ ಅಫ್ರಿನ್ ಶೇಖ್ ಹಾಗೂ ಸಹ ಶಿಕ್ಷಕಿ ಸವಿತಾ ಎಚ್ ನಾಯ್ಕ್ ಮತ್ತು ಎಸ್ಡಿಎಂಸಿ ಹಾಗೂ ಊರ ನಾಗರಿಕರು ಧನ್ಯವಾದ ತಿಳಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಶಾಲಾ ಮುಖ್ಯ ಶಿಕ್ಷಕಿ ಅಫ್ರಿನ್ ಶೇಖ್ ಅವರು, ಶಿಕ್ಷಣದ ಬಗ್ಗೆ ಮಹಾದೇವ್ ನಾಯ್ಕ್ ದಂಪತಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇಟ್ಟುಕೊಂಡಿದ್ದಾರೆ. ನಾನು ಈ ಶಾಲೆಗೆ ಬಂದು ಏಳು ವರ್ಷ ಆಗಿದ್ದು, ಮೂವತ್ತೆರಡು ವರ್ಷದ ಹಳೆಯ ಶಾಲೆಗೆ ಇವರು ನಿಗದಿತ ಜಾಗಕ್ಕೆ ಪಹಣಿ ಪತ್ರ ಮಾಡಿಕೊಟ್ಟಿದ್ದಾರೆ. ಇದರಿಂದ ಇಷ್ಟು ದಿನ ಶಾಲೆಯ ಅಭಿವೃದ್ಧಿಗೆ ಪಹಣಿ ಪತ್ರ ಇಲ್ಲದಿರುವುದು ಕುಂಠಿತವಾಗುತ್ತಿತ್ತು. ಆದರೆ ಈಗ ಪಹಣಿ ಪತ್ರದಿಂದ ಶಾಲೆಯ ಸರ್ವತೋಮುಖ ಬೆಳವಣಿಗೆಗೆ ಅನುಕೂಲವಾದಂತಾಗಿದೆ ಎಂದು ತಿಳಿಸಿದರು. Canara plus news, Bhatkal.